ಹುಬ್ಬಳ್ಳಿಯ ವಿದ್ಯಾರ್ಥಿನಿ ಹತ್ಯೆಯನ್ನು ಖಂಡಿಸಿ ನಿನ್ನೆ ಬಳ್ಳಾರಿಯಲ್ಲಿ ಜಿಲ್ಲಾ ಮಹಿಳಾ ಮೋರ್ಚಾ ಹಾಗೂ ಯುವ ಮೋರ್ಚಾ ವತಿಯಿಂದ ಮೇಣದ ಬತ್ತಿ ಹಿಡಿದು ರಸ್ತೆ ತಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಆರೋಪಿ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ನಂತರ ಮೌನಾಚರಣೆ ಮೂಲಕ ವಿದ್ಯಾರ್ಥಿನಿಗೆ ಗೌರವ ನಮನ ಸಲ್ಲಿಸಿದರು.
ಬರ್ತೀನಿ ಅಂತ ಹೋದ ಹೆಣ್ಮಗಳು ಮನೆಗೆ ವಾಪಸ್ಸು ಹೆಣವಾಗಿ ಬರ್ತಾಳೆ ಅಂತ ಅಂದ್ರೆ ಯಾವ ತಾಯಿ ತಂದೆ ಇದನ್ನ ಅರ್ಗಿಸ್ಕೋಬೇಕು, ಯಾವ ರೀತಿ ನಾವು ರಿಯಾಕ್ಟ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಬಳಿಕ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸಾಧನಾ ಹಿರೇಮಠ, ವಿದ್ಯಾರ್ಥಿನಿ ಹತ್ಯೆಗೆ ಕಾರಣವಾದ ಆರೋಪಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಎಂದು ಆಗ್ರಹಿಸಿದರು.
ಆ ಒಂದು ಹೆಣ್ಣುಡುಗಿ ಫೋಟೋ ನೋಡ್ತಾ ಇದ್ರೆ ನಿಜವಾಗ್ಲೂ ಅವನು ಯಾವ ರೀತಿ ಸಾಯ್ತಾನೋ ಅವನ್ನ ಗಲ್ಲಿಗೆ ಏರಿಸ್ಬೇಕು. ಇಲ್ಲ.
ಹೆಣ್ಣುಮಗಳು ಅವಳು ಹುಬ್ಬಳ್ಳಿಯಲ್ಲಿ ಒಬ್ಬ ನೇಹಾ ಹಿರೇಮಠ ಇರ್ಬೋದು ಅಥವಾ ನಾಳೆ ನಮ್ಮ ಮನೆಯಲ್ಲಿರೋ ಒಂದು ಹುಡುಗಿ ಆಗ್ಬೋದು, ನಿಮ್ಮ ಮನೆಯಲ್ಲಿರೋ ಒಂದು ತಂಗಿ ಆಗ್ಬೋದು, ಒಂದು ಮಹಿಳೆಗೆ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ರಕ್ಷಣೆ ಎಲ್ಲಿದೆ?
ಬಿಜೆಪಿ ಮುಖಂಡರಾದ ಡಾ ಅರುಣಾ ಕಾಮನೇನಿ, ರಾಜ್ಯದಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯಗಳು ನಡೆಯುತ್ತಿದ್ದು ಅವರಿಗೆ ರಕ್ಷಣೆ ಇಲ್ಲದಂತಾಗಿದೆ, ಇದು ಖಂಡನೀಯ, ರಾಜ್ಯ ಸರ್ಕಾರ ಈ ಸಂಬಂಧ ಕ್ರಮ ಕೈಗೊಳ್ಳುವಲ್ಲಿ ವಿಫಲವಾಗಿದೆ ಎಂದು ಆರೋಪಿಸಿದರು.
ಯಾಕಂದ್ರೆ ಇಂಥ ಘೋರ ಕೃತ್ಯಗಳು ಅನೇಕ ನಡೀತಾ ಇದ್ದಾವೆ, ನಮಗೆ ಗೊತ್ತು. ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳಂತೂ ದಿನ ದಿನಕ್ಕೂ ನಡೀತಾ ಇದ್ದಾವೆ. ಆದರೆ ಆ ಅತ್ಯಾಚಾರವನ್ನು ನಾವು ನಮ್ಮ ರಾಜ್ಯದಲ್ಲಿರುವ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರ ಹೇಗೆ ಖಂಡಿಸುತ್ತೆ ಅನ್ನೋದು ಬಹಳ ನಮಗೀಗ ಮುಖ್ಯ.
ಈಗ ಕಾಲೇಜ್ಗೆ ಹೋದ ಮಕ್ಕಳು ವಾಪಸ್ ಬರೋದಕ್ಕೆ ತಂದೆ ತಾಯಿಗಳು ಎದುರುವಂತ ಪರಿಸ್ಥಿತಿ ತಂದು ಕೊಟ್ಟಿದ್ದಾರೆ.
ಮಹಿಳಾ ಮೋರ್ಚಾ ಅಧ್ಯಕ್ಷೆ ಸುಗುಣ, ವಿದ್ಯಾರ್ಥಿನಿ ಹತ್ಯೆ ಸಂಬಂಧಿಸಿದಂತೆ ನ್ಯಾಯ ಒದಗಿಸುವಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ, ಉಚಿತ ಯೋಜನೆಗಳ ಜಾರಿ ಮಾಡುವುದನ್ನು ಬಿಟ್ಟು ಮಹಿಳೆಯರಿಗೆ ರಕ್ಷಣೆ ನೀಡುವ ಕೆಲಸ ಮಾಡಬೇಕು, ಇಲ್ಲವಾದರೆ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸುವುದಾಗಿ ತಿಳಿಸಿದರು.
ಈಗಿರುವ ಗೃಹ ಸಚಿವರು ಏನ್ ಮಾಡ್ತಿದಾರೋ ಗೊತ್ತಾಗ್ತಾ ಇಲ್ಲ ಸರ್. ಅದೇ ರೀತಿ ಅವ್ರ ಮಕ್ಳಿಗಾದ್ರೆ ತೊಂದರೆ ಆದ್ರೆ ಇದೇ ತರ ವಹಿಸ್ಕೊಂಡು ಮಾತಾಡ್ತಾರ ಅಂತ ಅರ್ಥ ಆಗ್ತಾ ಇಲ್ಲ ಸರ್. ಸಾಮಾನ್ಯ ಹೆಣ್ಮಕ್ಳಿಗೆ ಏನ್ ರಕ್ಷಣೆ ಕೊಡಕ್ಕಾಗುತ್ತೆ ಈ ಸರ್ಕಾರಕ್ಕೆ? ಹಾಗಾಗಿ ಮಹಿಳೆಯರಿಗೆ ಉಚಿತ ಉಚಿತ ಅನ್ನೋದಕ್ಕಿಂತ ಫಸ್ಟ್ ರಕ್ಷಣೆ ಕೊಡ್ಲಿ ಅಂತ ಬೇಡ್ಕೊಂತ ಇದ್ದೀನಿ.